Hi guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವತ್ತು ಏನು ಅಂತಂದರೆ ಸ್ವಲ್ಪ ವಾಯ್ಸು ಏನಾದರೂ ಹೊರಗಡೆ ಸೌಂಡ್ ಏನಾದರೂ ಬಂದರೆ ಅಡ್ಜಸ್ಟ್ ಮಾಡ್ಕೊಡ್ರಿ, ಆಯ್ತಾನಾ? ಆಯಿತಾ? ಇವತ್ತು ಏನಕ್ಕೆ ವ್ಲಾಗ್ ಮಾಡ್ತಿದ್ದೀನಿ ಅಂತಂದರೆ, ಕೆಲವೊಂದಷ್ಟು ಬ್ಲೌಸ್ಗಳನ್ನ ನಮ್ಮ ಸ್ಟಿಚ್ ಮಾಡಿಸೋರೆ. ರೇಷ್ಮೆ ಸೀರೆದು ನೀವು ನೋಡಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಮ್ಮ ಮನೇಲಿ ರೇಷ್ಮೆ ಸೀರೆ ಉಡ್ಸಿದ್ರಲ್ಲ, ಅದನ್ನು ನಮ್ಮಮ್ಮ ನಮ್ಮ ಮಾವನ ಮದುವೆಗೆ ಬೆಳಗ್ಗೆ ಮುಹೂರ್ತಕ್ಕೆ ಉಟ್ಕೊಳಕ್ಕೆ ಅಂತ ಇದು ಮಾಡ್ಕೊಂಡಿದ್ದಾರೆ. ಗ್ರೀನ್ ಕಲರ್ ಸ್ಯಾರಿ ನೀವು ನೋಡಿರ್ಬೋದು. ಆ ಸೀರೆಗೆ ಇವತ್ತು ಕುಚ್ಚಾಕ್ಸಿದ್ದಾರೆ, ವರ್ಕ್ ಸಹ ಮಾಡಿಸಿದ್ದಾರೆ. ಅದನ್ನ ಇನ್ನೂ ಮಸ್ತಾಗಿದೆ, ಇನ್ನೂ ಇದ್ದಾವೆ. ನಂದೊಂದೈತೆ, ನಮ್ಮ ಅಮ್ಮನವು ಇನ್ನೂ ಒಂದೈತೆ, ಅಮ್ಮನವು ಇನ್ನೂ ಎರಡಿದ್ದಾವೆ. ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಯಾವ್ಯಾವ ಥರ ವರ್ಕ್ ಮಾಡಿಸಿದ್ದಾರೆ, ಸೀರೆಗೆ ಯಾವ ಥರ ಕುಚ್ಚು ಸಹ ಹಾಕ್ಸಿದ್ದಾರೆ ಅಂತ ತೋರಿಸ್ತೀನಿ. Because ಇಷ್ಟಲ್ಲಿ ನಾನೇ ಕುಚ್ಚು ಹಾಕೋದು ಕಲಿಯೋಣ ಅಂದ್ಕೊಂಡೆ, ಅದಕ್ಕೆ ಅಷ್ಟು ಈಸಿ ಅಲ್ಲ ಕುಚ್ಚು ಹಾಕೋದು ಕಲಿಯೋದು. ಅದಕ್ಕೋಸ್ಕರ ಬೇರೆ ಥವೇ ಹಾಕ್ಸಿದ್ದೀವಿ. ಬನ್ನಿ, ಯಾವ್ಯಾವ ಥರ ಕುಚ್ಚು ಹಾಕ್ಸಿದ್ದಾರೆ, ಯಾವ್ಯಾವ ಥರ ವರ್ಕ್ ಮಾಡಿಸೋರೆ ಅಂತ ತೋರಿಸ್ತೀನಿ. ಸೊ ಗೈಸ್, ಈ ಸೀರೆ ಒಂಥರ ಮೆತ್ತಗೈತೆ ಒಳ್ಳೆ ನೋಡಿ.
ಅದು ಕರೆಂಟ್ ಎಷ್ಟೆಲ್ಲ ಈ ಥರ ಇಕ್ಕಿದ್ರು ಅಂತ ಹೇಳಿ
ಕರೆಂಟ್ ಟೆಕ್ಸ್ಟೈಲಲ್ಲಿ ಹೆಂಗೆ ಅಂತಂದರೆ, ಅದೇನೋ ಎಂಥದಮ್ಮ ಅದು
ಕಾರ್ಡ್ ಕೊಟ್ಟಿದ್ರು ಒಂದು.
ಕುಪ್ಪನ್ನು ಏನೋ ಇಸ್ಕೊಂಡು ಇದು ಲಾಟ್ರಿ ಅಂತಾರಲ್ಲ, ಆ ಥರದ್ದು ಕೊಟ್ಟಿದ್ರು. ಆ ಲಾಟ್ರಿ ಅದು ಯಾರಿಗೆ ಸಿಕ್ತೋ ಅದು ಏನು ಕತೆನೋ ಗೊತ್ತಿಲ್ಲ.
ಏ, ಮೋಸ ಮಾಡ್ತಾರೆ ಹೇಳಮ್ಮ, ಸುಮ್ಮನೆ ತಾಣ್ಲಿ ಸೀರೆನ ಅಂತ ಆ ಥರ ಇರ್ತಾರೆ.
ನೋಡಿ ಗೈಸ್, ಸೀರೆ ಹೆಂಗೈತೆ. ನಮ್ಮ ಸೀರೆ selection selection. So guys, sari price ಎಷ್ಟು ಅಂತ ಹಾಕಿದ್ಕೆ ಯಾರೂ ಕಮೆಂಟ್ ಮಾಡಿಲ್ಲ. ನಮ್ಮಮ್ಮ ಬೇಡ ಸುಮ್ಮನೆ ಏನು ಹೇಳ್ಬೇಡ ಅಂತದೆ, ಆದ್ರೂ ನೋಡೋದು ಹೇಳ್ತೀನಿ ನೋಡಿ. ಆ ಥರ ಡಾರ್ಕ್ ಗ್ರೀನಿಗೆ ಪಿಂಕ್ ಕಲರ್. ಸೀರೆಗಳು ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಒಂಥರ. ನೋಡಿ ಕುತ್ತಿದ್ದು ಕುಚ್ಚು, ನಮ್ಮ ಮನೆ ಹತ್ರ ಇದಾರೆ ಕುಚ್ಚು ಹಾಕೋದು ನೋಡಿ, ಚೆನ್ನಾಗೈತೆ. ಒಂಥರ ಡಿಫ್ರೆಂಟ್ ಕುಚ್ಚು ಹಾಕ್ಸೈತೆ ನಮ್ಮಮ್ಮ. ಇದ್ರ ಬ್ಲೌಸ್ ನೋಡಿದ್ರೆ ಗೈಸ್ ನೀವು ಎದ್ರಕೊಂಡು ಹೋಯ್ತೀರಾ. ಒಂದು ಐದು ಕೆ ಜಿ ತೂಕ ಇರೋದು ಬ್ಲೌಸ್ ನಮ್ಮಮ್ಮಂದು. ಅಷ್ಟಷ್ಟು ಇದು ಮಾಡಿಸುತ್ತೆ ವರ್ಕ್. ಎಷ್ಟು ಹೇಳಮ್ಮ ಈ ವರ್ಕು?
ಎರಡು ಸಾವಿರ.
ಏ
ಸಖತ್ ಚೆನ್ನಾಗಲ್ವ ಕಾಂಬಿನೇಷನ್ ಸೀರೆ ಸೂಪರ್ ಆಗೈತೆ.
ಅದನ್ನು ಕೊಡು, ಇಲ್ಲ ಹಾಕು. ಅದು ಕಾಂಬಿನೇಷನ್ ಸೀರೆ ಚೆನ್ನಾಗೈತೆ.
ಏನ್ ಗೊತ್ತಾ, ಅದು ಕರೆಂಟ್ ಎಷ್ಟೆಲ್ಲ ತಾಣವಾಗ ಸೀರೆ ತಗೊಂಡ್ಲಿ ಅಂತೇಳಿ ಫ್ರಿಜ್ಜು, ವಾಷಿಂಗ್ ಮಿಷಿನು.
ನಿದ್ದೆ ಹೋಯ್ತು ಗೈಸ್.
ಫ್ರಿಜ್ಜು, ವಾಷಿಂಗ್ ಮಿಷಿನು, ಆಮೇಲೆ ಗಾಡಿ ಎಲ್ಲ ಇಟ್ಟವ್ರೆ, ಏನಾದರೂ ಹೊಡಿಬೋದಾ ಅಂತ ಹೋಗಿದ್ದು. ಫೋನಿಗೆ ಅದು ಸೆಲೆಕ್ಟ್ ಆಗ ಅದೇನೋ ಮೆಸೇಜು ಬಂದಿತ್ತು.
ಹಾಂ
ಅದು ಅದು ಕೂಪನ್ನು ಇದು ಮಾಡೋಕ್ಕೆ ಮೆಸೇಜ್ ಮಾಡಿದ್ದಂತವ್ರು. ಹೋಗಿ ಕೇಳಿದ್ರೆ ಇಲ್ಲ ಅಂತೇಳಿ.
ಹಾಂ
ಇನ್ನೊಂದ್ಸರಿ ಸೀರೆ ತಗೊಳಕ್ ಹೋದಾಗ ಆ ಚೀಟಿ ತೋರಿಸಿದ್ರೆ ಒಂದು ನೂರು ಇನ್ನೂರು ರೂಪಾಯಿ ಕಡಿಮೆ ಆಗ್ತತೆ ಅಂತ ಹೇಳಿದ್ರು ಅಷ್ಟೇ.
ಹಾಂ ಬ್ಲೌಸ್ ತೋರಿಸ್ಲಾ ಗೈಸ್? ತೋರಿಸ್ಬೇಕಾ? ನೋಡಿ ನೋಡಿ ನೋಡಿ, ಕಟ್ ವರ್ಕ್ ಬ್ಲೌಸು ನೋಡಿ. ಮದುವೆಗೆ ಮದುವೆ ಹೆಣ್ಗಿ ನನ್ನ ಮೊಮ್ಮನೆ ಮಿಂಚ್ತದೆ ಅನ್ಸುತ್ತೆ. ಸೊ ಗೈಸ್, ಸ್ಯಾರಿ ಪ್ರೈಸು ಹೇಳ. ಸ್ಯಾರಿ ನಮ್ಮಮ್ಮ ತಗೊಂಡಿದ್ದು ಎಷ್ಟು ಗೊತ್ತಾ ಗೈಸ್?
ಸಿಕ್ಸ್ಟೀನ್ ತೌಸಂಡ್
ಹದಿನಾರು ಸಾವಿರ ರೂಪಾಯಿ ಸೀರೆ ತಗೊಂಡೈತೆ ನಮ್ಮಮ್ಮ. ಅದಕ್ಕೂ ಕೆಲವೊಂದಷ್ಟು ಜನ ಹುರ್ಕೋಬೇಡ್ರಿ ಆಯಿತಾ. ಇದೇನಿದು?
ಏನೋ ಹಾಕಿದ್ರೆ ಮಾರ್ಕ್
ಹಾಂ, ಅರ್ಧ ಐತೆ.
ಏನೋ ಟಚ್ ಮಾಡಿರ್ಬೇಕು ಬಿಡು, ಒಳಗೆ ಹೊಲಿಗೆ ಹಾಕ್ಸಿರೋದು ಲೂಸ್ ಆಗುತ್ತಲ್ಲ.
ನೋಡಿ ಗೈಸ್, ಅಂದರೆ ಅಮ್ಮನ ಕೈ ಹಿಡಿದ್ರೆ ತಪ್ಪ ಇಲ್ಲ, ಯಾಕೋ ಒಂಚೂರು ಲೂಸ್ ಆಗೈತೆ, ಇಡಿಸ್ಬೇಕು.
ಏ ಇಲ್ಲ ಹೇಳಮ್ಮ, ಲೂಸ್ ಆವಲ್ದವ್ರೆ.
ನಮ್ಮಮ್ಮ ಸಣ್ಣ ಆಗೋರು ಅಂತ ಅದಕ್ಕೆ ಇಡಿಸ್ಬೇಕು ಒಂಚೂರು. ಇಷ್ಟು ದಪ್ಪ ಇದ್ರು ಈಗ ಸಣ್ಣ ಆಗೋರು. ನೋಡಿ ಗೈಸ್, ಚೆನ್ನಾಗೈತೆ. ಅದಕ್ಕೆ ನನಗೆ ಕೊಟ್ಬಿಟ್ಟು ನಾನೇ ಉಟ್ಕೊಂತೀನಿ ಅಂತ ಹೇಳ್ತೀನಿ.
ಹ್ಞೂ ಅವ ಮತ್ತೆ ನಾನು ಉಟ್ಕೊಂಡ್ಬಿಟ್ಟ ಮೇಲೆ ನೀನು ಉಟ್ಕೊ ಆಯ್ತಾ?
ಅಯ್ಯೋ, ನನಗೂ ಟೈಮ್ ಬರುತ್ತೆ.
ಓಕೆ ಓಕೆ ಓಕೆ, ನೀನು ಇನ್ನ ಮುಂದಕ್ಕೆ ಉಟ್ಕೊಳೋದೈತೆ, ನಾನು ಮುಂದಕ್ಕೆ ಉಟ್ಕೊಳಕ್ಕಾಗತ್ತಾ?
ನೋಡಿ ಗೈಸ್,
ನನ್ನ ತಮ್ಮನ ಮದುವೆನೇ ಲಾಸ್ಟ್.
ಫ್ಯಾಮಿಲಿಲಿ ನಮ್ಮ ಮಾವ ಮದುವೆನೇ ಲಾಸ್ಟ್.
ಅದು ಇಕ್ಕೊಂಡು ನೋಡ್ಬಿಟ್ಟು ಸ್ಟಿಚ್ ಹಾಕ್ಸ್ಬೇಕು, ಇಷ್ಟು ಒಂದು ಇಂಚು ಸ್ಟಿಚ್ ಹಾಕ್ಸ್ಬೇಕು ಅನ್ಸುತ್ತೆ.
ನಾನು ಒಂದು ಬ್ಲೌಸ್ ಸ್ಟಿಚ್ ಹಾಕ್ಬೇಕು ಗೈಸ್, ಬೆಳಗ್ಗೆ ಮುಹೂರ್ತ ಕುತ್ಕೊಳಕ್ಕೆ. ನೈಟಿಂದು ಸರ್ಪ್ರೈಸ್ ಆಗಿರಲಿ, ಗೌನ ಲೆಹಂಗನ ಎರಡು ಥರ ಒಂದು ಇಕ್ಕಂತೀನಿ, ಯಾವುದು ಅಂತ ನೋಡಿ ಆಯ್ತಾ.
ಸೀರೆ ತೋರ್ಸಲ್ವಾ?
ಸೀರೆ ತೋರಿಸಿದ್ದೀನಿ ಗೈಸ್ ಒಂದ್ಸಲಿ, ಅದು ಬ್ಲೌಸ್ಗಳು. ಸೊ ಗೈಸ್, ಸ್ಟೋರೇಜ್ ಫುಲ್ ಆಯಿತು. ಸೀರೆ ಎಲ್ಲ ತೋರಿಸಿದ್ದೀನಿ ಒಂದ್ಸಲಿ, ಅಡ್ಜಸ್ಟ್ ಮಾಡ್ಕೊಂಡೈತೆ. ತಿರ್ಗಾ ಹಾಕೊಳ್ಳೋಕೆ ಸೀರೆ ಎಲ್ಲ ತಕ್ ತೋರಿಸೋ ಪೇಷನ್ಸ್ ನನಗಿಲ್ಲ ಈಗ. So guys, full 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 ಆಗ್ತೈತೆ ಗೈಸ್. ಈ ವರ್ಕು ಏನೂ ಚೆನ್ನಾಗಿಲ್ಲ, ಒಂಥರ ಸೀರೆ ಸೂಪರಾಗೈತೆ ವರ್ಕ್. ನಮ್ಮಮ್ಮ ಇದ್ರ ವರ್ಕೇ ಮಾಡಿಸ್ಬೇಕಿತ್ತು. ಹೋಗಿ ನೋಡಿ ಎಂಥ ವರ್ಕಮ್ಮ, ಮಿಷಿನ್ ವರ್ಕ್ ಮಾಡಿಸಿದ್ರು. ಎಷ್ಟು, ಎಂಟುನೂರು ರೂಪಾಯಿ ಅಲ್ವಾ?
ಆರುನೂರು ರೂಪಾಯಿ.
ಏಳ್ನೂರು ರೂಪಾಯಿ ಗೈಸ್, ಏಳ್ನೂರು ರೂಪಾಯಿ ಈ ವರ್ಕಿಗೆ. ಒಂಚೂರು ಚೆನ್ನಾಗಿಲ್ಲ. ನಮ್ಮ ಅಮ್ಮಂಗೆ ಇಕ್ಕೊಂಡ್ರೆ ಒಂಚೂರು ಚೆನ್ನಾಗಿ ಕಾಣಲ್ಲ. ಇದು ನಮ್ಮಮ್ಮ ಮದ್ವೆಗೆ ಇಕ್ಕೊಳ್ಳೋಣ ಉಟ್ಕೊಳ್ಳೋಣ ಅಂತ ಇಕ್ಕೊಂಡೈತಿ, ಏನು ಚೆನ್ನಾಗವೆ.
ಚೆನ್ನಾಯ್ತು ಹೇಳಮ್ಮ.
ಕಟ್ ವರ್ಕ್ ಬ್ಲೌಸು ಗೈಸ್, ಚೂರು ಚೆನ್ನಾಗಿಲ್ಲ ನೋಡ್ರಿ. ಆ ಸೀರೆಗೆ ಏನು ಮಾಡ್ತೀವಿ ಗೊತ್ತಾ, ಈ ಥರ ಕಲರ್ ತಂದು ವರ್ಕ್ ಮಾಡಿಸ್ಬೇಕು.
ಹ್ಞೂ ಇನ್ನಂದ್ರಿ ಏನು ಬೇಡ ಸದ್ಯಕ್ಕೆ, ಇವಕ್ಕೆ ಎಷ್ಟಿಷ್ಟೊಂದು ದುಡ್ಡುಗಳು.
ಈಗಲ್ಲ, ಆಮೇಲೆ. ನೋಡಿ ಗೈಸ್, ಇನ್ನೂ ಬೇಕಾದಷ್ಟು ಶಾಪಿಂಗ್ ಮಾಡೋದೈತಿ.
ಈ ಸೀರೆ ತೋರಿಸಿದ್ದೀನಿ ಮೋಸ್ಟ್ಲಿ ನಿಮ್ಗೆ ಆಲೇ ವಿಡಿಯೋದಲ್ಲಿ. ಬೆಂಗ್ಳೂರಿಗೆ ಹೋಗಿ ಬಂದೋ ಇಂತಿಂಥ ಸೀರೆ ತಂದೋ ಅಂತ ವ್ಲಾಗ್ ಹಾಕಿದ್ದೀನಲ್ಲ, ಆ ವ್ಲಾಗಲ್ಲಿ ಇರ್ಬೇಕು ನೋಡಿ ಆಯಿತಾ. ಇದು ನೋಡಿ ಗೈಸ್, ಇದು ಏನೂ ಹಾಕಿಲ್ಲ, ಬರೀ ಲೇಸ್ ಹಾಕ್ಸಿ ಹೊಲ್ಸೈತೆ. ಇದಕ್ಕೆಲ್ಲ ದಾರ ಹಾಕ್ಸೋದವೇನಮ್ಮ? ದಾರ ಹಾಕ್ಸಿದ್ರೆ ನಾನು ಉಟ್ಕೊಬೋದು, ಅದೇ ನಮ್ಮ ದಾರನೇ ಹಾಕ್ಸೋದು, ನಾನು ಎಲ್ಲಿ ಉಟ್ಕೊಂಬಿಡ್ತೀನೋ ಅಂತ.
ಹ್ಞೂ,
ಈ ಸೀರೆದು ಗೈಸ್ ವೈಟ್ ಬ್ಲೌಸ್ ಮ್ಯಾಚ್ ಆಗುತ್ತೆ. ನಾನು ವೈಟ್ ಬ್ಲೌಸ್ ತಗೊಂಡು ಹೊಲ್ಸ್ಕೊತೀನಿ ಒಂದು. ಅಮ್ಮ ಹಂಗೆ ಹೇಳೋದು, ನೀನು ನಾನು ಈ ಬ್ಲೌಸ್ ಇಟ್ಕೊಂಡು ಇಟ್ಕೊಂಡು ಉಟ್ಕೊಂತೀನಿ, ನೀನು ವೈಟ್ ಬ್ಲೌಸ್ ಕೊಡ್ತೀನಿ ಹೊಲ್ಸ್ಕೊಂಡು ಉಟ್ಕೊಂಡು. ಕಲ್ಲೂರಲ್ಲಿ ಈ ಸೀರೆ ನಾನೇ ಸೆಲೆಕ್ಟ್ ಮಾಡಿದ್ದು. ಹೋದರೆ ನಮ್ಮಮ್ಮ ನನಗೆ ಕೊಡಲ್ಲ. ಇರಿ ಗೈಸ್, ಇನ್ನೊಂದು ಸೀರೆ ತಗೊಂತೀನಿ. ಇನ್ನೊಂದು ಸೀರೆ ನಮ್ಮ ಅಜ್ಜಿ ಕೊಡಿಸಿದ್ದ ಅಮ್ಮಂಗೆ. ನಿಂಗೆ ಏನಾಗಬೇಕು ನಾಗಮ್ಮಜ್ಜಿ? ನಮ್ಮಜ್ಜಿ,
ನಮ್ಮಮ್ಮ
ನಮ್ಮ ನಮ್ಮಜ್ಜಿ, ನಂಗೆ ಅಜ್ಜಿ, ಅವ್ರ ಅಪ್ಪನ ತಂಗಿನ ಅಕ್ಕನ ತಂಗಿ.
ಅವೆಲ್ಲ ಏನು
ಅವರು ಅಮ್ಮಂಗೆ ಸೀರೆ ಕೊಡ್ಸಿದ. ಸೀರೆ ತೋರ್ಸಕ್ಕೆ ಹೋಗಲ್ಲ, ಬ್ಲೌಸ್ ಈ ಥರ ಸ್ಟಿಚ್ ಮಾಡ್ಸಿದ್ರು ನೋಡಿದ್ರೆ ಅಮ್ಮ ಈಗ ಹಳೆ ಕಾಲದವ್ರ ಥರ ಹಿಂಗೆ ಇಲ್ಲ ಹಾಕ್ಸಿ ಇದಾಕ್ಸುತ್ತೆ.
ಹಳೇದೇ ಟ್ರೆಂಡ್ ಇವಾಗ.
ನನ್ನ ಬ್ಲೌಸ್ಗೂ ಹಿಂಗೆ ಇಕ್ಕು ಅಂತ ಹೇಳಮ್ಮ, ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದೊಂದು, ಇದು ಸಮೃದ್ಧಿ ಸಿಲ್ಕ್ ಹೌಸಲ್ಲಿ ತಂದಿದ್ದ ಸೀರೆಗೆ ಹೊಲ್ಸಿತ್ತು. ಸೆಲೆಕ್ಷನ್ ಒಂದು ಸೀರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೈಸ್. ಇದು ಕಿಕ್ಕಿಲ್ಲ, ಸೀರೆ ದಪ್ಪ ಐತೆ ಅಂತ, ಏನೋ ಬಟ್ಟೆ ದಪ್ಪ ಐತೆ ಅಂತ. ಇದೊಂದು ಸೀರೆ ಗೈಸ್. ಸೌಂಡ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ರಿ ಆಯಿತಾ. ಯಾವಾಗ ವಿಡಿಯೋ ಮಾಡೋಕೆ ಕುತ್ಕೊಂಡ್ರು ಗಾಡಿ ಸೌಂಡ್ಗಳು ಇದೇ ಸೌಂಡ್ಗಳು ಇರ್ತದೆ. ಓಕೆ ಗೈಸ್, ಇಷ್ಟು ಬ್ಲೌಸ್ಗಳನ್ನ ತೋರಿಸಿದ್ದೀನಿ. ಕೆಲವೊಂದು ಜನ ಉಡ್ಕೊಂಡು ಅಂತ ಉಟ್ಕೊಳಕ್ಕೆ ಹೋಗ್ಬೇಡಿ ಆಯಿತಾ.
ಸುಮ್ಮನೆ ನೀನ್ ವಿಡಿಯೋ ಸುಮ್ಮನೆ ಮಾಡಿ, ಅವೆಲ್ಲ ಏನು ಹೇಳ್ಬೇಡ. ಏ
ಅಮ್ಮ ನೋಡ್ರಿ ಹೆಂಗಾಡುತ್ತೆ.
ಸುಮ್ಮನೆ ನಿನ್ ಕೆಲಸ ಏನೋ ಅದ್ ಮಾಡು. ಸುಮ್ಮನೆ ಅದು ಪದೇ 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 ಹೇಳ್ಬಾರ್ದು.
ಓಕೆ ಗೈಸ್, ಇಷ್ಟು ತೋರ್ಸು ನನ್ನ ಬ್ಲೌಸ್ನ
ಉಟ್ಕೊಂಡ್ರೆ ಅವ್ರು ನೀರ್ ಕುಡಿತಾರೆ, ನಿನ್ಗೆ ಏನಕ್ಕೆ? ಸುಮ್ಮನೆ ತಿಕ್ಕ ಮುಚ್ಕೊಂಡ್ ಬ್ಲೌಸು ತೋರ್ಸೋದ್ ಕಲಿ, ಬ್ಲಾಗು ಮಾಡು. ಉಡ್ಕೊಂಡ್ರೆ ಉಟ್ಕೊಂತಾರೆ, ಅದನ್ನೆಲ್ಲ ಪದೇ ಪದೇ ಹೇಳ್ಬಾರ್ದು,
ನೋಡಿ, ಕೇಳಿಸ್ಕೊಂಡಲ್ಲ ಅಮ್ಮ ಆಡೋದು ನೋಡ್ತಾ ಇಲ್ಲ, ಅನ್ನಿಸ್ಕೊಂತ ಇರ್ಬೇಕು. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಪದೇ ಪದೇ ಹೇಳ್ಬಾರ್ದು.
ವ್ಲಾಗ್ ನಿಮ್ಗೆ ಒಂಚೂರು ಅದು ಇಷ್ಟ ಆಗಿದೆ. ಬ್ಲೌಸ್ಗಳೆಲ್ಲ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಇನ್ನೂ ಇದಾವೆ ತೋರಿಸ್ತೀನಿ ಅಂತ ಹೇಳು.
ಇನ್ನೂ ಇದ್ದಾವೆ ಬೇಕಾದಷ್ಟು ತೋರಿಸ್ತೀನಿ. ನಂದೈತೆ, ನಮ್ಮ ಅಮ್ಮಂದೈತೆ, ಇನ್ನೂ ತೋರಿಸ್ತೀನಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Love you all, bye.
ನಮ್ ಕೆಲಸ ಏನೋ ಅದ್ ಮಾಡ್ಬೇಕು.
ಒಂದಷ್ಟು ಜನ ನಾವು ತೋರ್ಸ್ಕೊಳಕ್ಕಾಗ್ತೀವಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ವ್ಯೂಸ್ಗೋಸ್ಕರ ಹಾಕೋದು. ಈ ಥರದ್ದೆಲ್ಲ ಹಾಕಿದ್ರೆ ವ್ಯೂಸ್ಗಳು ಚೆನ್ನಾಗಿ ಓಡುತ್ತೆ, ಅದಕ್ಕೋಸ್ಕರನೇ ಹಾಕೋದು. ಕೆಲವು ಯಾರು ತೋರ್ಸ್ಕೊಳಕ್ಕೆ ಹಾಕಿದ್ದಾರೆ, ತೋರ್ಸ್ಕೊಳಕ್ಕೆ ಹಾಕ್ತಾರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಆಯಿತಾ.